ಹಾಯ್, ಹಲೋ, ನಮಸ್ಕಾರ. Welcome to Savari lifestyle YouTube channel. ಎಲ್ಲರೂ ಹೇಗಿದ್ದೀರಾ? I hope ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಏನಪ್ಪ ಎದ್ದ ತಕ್ಷಣ ಪೇಪರ್ ಓದ್ತಾ ಇದ್ದೀನಿ ಅಂತ ಅಂದ್ಕೊಳ್ತಿರ್ಬೋದು. ನಾನು ಡೈಲಿ ಪೇಪರ್ ಓದ್ತೀನಿ. ನನ್ನ ಎದ್ದ ತಕ್ಷಣ ನನ್ನ ದಿನಚರಿ ಸ್ಟಾರ್ಟ್ ಆಗೋದು ಬಾಗಿಲನ್ನು ತೊಳೆದು ರಂಗೋಲಿ ಹಾಕಿ ಮನೆ ಕ್ಲೀನ್ ಮಾಡೋದ್ರಿಂದ. ಮಕ್ಕಳು ಸ್ಕೂಲ್ ಇದ್ದರೆ 6 ಗಂಟೆಗೆ ಅಥವಾ 5:45ಗೆ ಏಳ್ತೀನಿ. ಮಕ್ಕಳು ಸ್ಕೂಲ್ ಇಲ್ಲ ಅಂದರೆ ಒಂದು 7 ಗಂಟೆಗೆ ಏಳ್ತೀನಿ. ಎಮರ್ಜೆನ್ಸಿ ಇದ್ದರೆ ಬೇಗನೆ ಎದ್ದು ಕೆಲಸ ಎಲ್ಲ ಮಾಡ್ಕೊಳ್ತೀನಿ. ಹಾಗೆ ಪೇಪರೆಲ್ಲ ಓದಾದ ಮೇಲೆ ನಾನು ಸ್ನಾನ ಕೂಡ ಮಾಡ್ಕೊಂಡು ಬಂದೆ. ಇವತ್ತು ವಿಶೇಷ ಏನು ಅಂತಂದರೆ, ಎರಡು ವಿಶೇಷತೆ ಇದೆ. ಒಂದು, ಅತ್ತೆ ಮನೆಗೆ ಹೋಗ್ತಾ ಇದ್ದೀವಿ. ಏನಕ್ಕಪ್ಪ ಅಂದರೆ ಹಬ್ಬ ಮಾಡ್ತಾ ಇದ್ದೀವಿ ಅಂತ ಹೇಳಿದ್ದೆ ನಿಮಗೆ, ಅದಕ್ಕೋಸ್ಕರ. ಇನ್ನೊಂದು ನನ್ನ ಹಸ್ಬೆಂಡನ ಬರ್ತಡೇ, ಹುಟ್ಟಿದ ಹಬ್ಬ ಇವತ್ತು. ತುಂಬಾ ಖುಷಿ ಆಗ್ತಾಯಿದೆ. ಅವರು ಯಾವಾಗಲೂ ಗ್ರ್ಯಾಂಡಾಗೇನೋ ಬರ್ತಡೇ ಮಾಡ್ಕೊಳ್ಳಲ್ಲ, ಸಿಂಪಲ್ಲಾಗಿ ಮಾಡ್ಕೊಳ್ತಾರೆ. ಸಿಂಪಲ್ಲಾಗಿ ಕೇಕ್ ತಂದು ಮನೇಲಿ ಕಟ್ ಮಾಡ್ಕೊಳ್ತೀವಿ. ಮಗ ಕೂಡ ಇರಲಿಲ್ಲ, ನನಗೇನು ಬೇಡ ಅಂತ ಹೇಳಿದ್ರು. ಬಟ್ ನಮ್ಮ ಮನಸ್ಸು ತಡಿಬೇಕಲ್ಲ, ಹಸ್ಬೆಂಡ್ ಬರ್ತಡೇ ಅಂತ ಅಂದ್ಬಿಟ್ಟು ಕೂಡ ಗ್ರ್ಯಾಂಡಾಗಿ ಏನು ಮಾಡ್ದೋದ್ರು. ಅವ್ರು ಬೇಡ ಅಂತ ಹೇಳಿದ್ರು, ಸಿಂಪಲ್ ಆಗಾರು ಕೇಕ್ ಕಟ್ ಮಾಡ್ಸೋಣ ಅಂದ್ಕೊಂಡೆ. ಹಾಗೆ ಪೂಜೆ ಎಲ್ಲ ಮುಗಿಸಿದ್ರು ಅವರು ಕೂಡ. ಪೂಜೆ ಎಲ್ಲ ಮುಗಿಸ್ಬಿಟ್ಟು ನಾನು ಕೂಡ ಪೂಜೆ ಮುಗಿಸಿ ನಾಷ್ಟಕ್ಕೆ ಚಿತ್ರಾನ್ನ ಮತ್ತು ಮಾಡಿದ್ದೆ. ಚಿತ್ರಾನ್ನ ತಿನ್ಕೊಂಡು ಅವ್ರಿಗೂ ಹಾಕ್ಕೊಟ್ಟು ಅವರು ತಿಂದರು. ಕಾಫಿ ಕಾಯಿಸ್ಕೊಟ್ಟಿದ್ಲು ಮಗಳು. ಕಾಫಿ ಎಲ್ಲ ಕುಡ್ಕೊಂಡು ಸಿಟಿಲಿ ಒಂದು ಸ್ವಲ್ಪ ಕೆಲಸ ಇತ್ತು, ಸಿಟಿಗೆ ಹೋಗೋಣ ಅಂತ ಅಂದ್ಕೊಂಡೆ. ಸಿಟಿಲಿ ಏನಪ್ಪ ಕೆಲಸ ಅಂತ ಹೇಳಿದ್ರೆ, ಒಂದು ಊರಿಗೆ ಹೋಗ್ತಾ ಇದ್ದೀವಲ್ಲ, ಅದಕ್ಕೆ ಒಂದು ಸ್ವಲ್ಪ ಸಾಮಾನು ತರೋದಿತ್ತು, ಸಾಮಾನು ತೊಗೊಂಡು ಹೋಗಬೇಕಿತ್ತು. ಅದಕ್ಕೋಸ್ಕರ ಹಾಗೆ ಫೋಟೋಕ್ಕೆಲ್ಲ ಹೂವು ತೊಗೊಳ್ಬೇಕಿತ್ತು. ಅದಕ್ಕೆ ಸಿಟಿಗೆ ಬಂದು ಮಾರ್ಕೆಟ್ ಒಳಗಡೆ ಬಂದರೆ ಸಿಕ್ಕಾಪಟ್ಟೆ ಒಳಗಡೆ ಎಂಟ್ರಿನೇ ಇಲ್ಲ, ಅಷ್ಟು ರಶ್ ಇತ್ತು. ಹೂವಿನ ರೇಟ್ ಕೇಳೋಣ ಅಂತ ಹೋದರೆ ಹೂವಿನ ರೇಟ್ ಗಗನಕ್ಕೇರ್ಬಿಟ್ಟಿದೆ. ಎಷ್ಟೇ ರೇಟ್ ಹೇಳಿದ್ರು ತೊಗೊಳ್ಬೇಕಲ್ಲ. ಹಾಗೆ ಹೂವಿನ ಹಾರ ಎಲ್ಲ ತಗೊಂಡು ಮತ್ತೆ ಫೈನಲಿ ನಾವು ಮನೆಗೆ ಬಂದು.
To you, happy birthday to you, Srikanta, happy birthday to you.
Mummy art.
ನೋಡಿದ್ರಲ್ಲ, ಸಿಂಪಲ್ಲಾಗಿ ಬರ್ತಡೇ, ಹಸ್ಬೆಂಡ್ ಬರ್ತಡೇ ಮಾಡಿಕೊಂಡು. ಅವ್ರಿಗೇನು ಅಷ್ಟು ಗ್ರ್ಯಾಂಡಾಗಿ ಇಷ್ಟ ಇರಲ್ಲ, ಅದಕ್ಕೋಸ್ಕರ ಸಿಂಪಲಾಗಿ ಕೇಕ್ ತಂದು ಬರ್ತಡೇ ಮಾಡಿಕೊಂಡು. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆ ನನ್ನ ಇನ್ಸ್ಟಾಗ್ರಾಮಲ್ಲಿ ಶಿಲ್ಪಾ ಶ್ರೀಕಂಠ ಅಕೌಂಟ್ನ ಫಾಲೋ ಮಾಡೋದು ಮರಿಬೇಡಿ. ಹಾಗೆ ಯೂಟ್ಯೂಬಲ್ಲಿ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ನೆಕ್ಸ್ಟ್ ವಿಡಿಯೋ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ take care, bye bye, thank you so much.